ನಮಸ್ಕಾರ ಫ್ರೆಂಡ್ಸ್, ನಾನ್ ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ Jyotishya Vaani ಚಾನೆಲ್ಗೆ ಸ್ವಾಗತ. ನೀವು ವೃಷಭ ರಾಶಿಯವರಾ ಅಥವಾ ನಿಮ್ಮ ಹತ್ರದವ್ರು ಯಾರಾದ್ರೂ ವೃಷಭ ರಾಶಿಯವರೇ? ಹಾಗಿದ್ರೆ ಒಂದ್ ಕ್ಷಣ ನಿಲ್ಲಿ. ಈ ರಾಶಿಯ ಬಗ್ಗೆ ನಿಮಗ್ ತಿಳಿದಿರೋದು ಕೇವಲ ಮೇಲ್ಮೈ ಮಾತ್ರ. ವೃಷಭ ರಾಶಿ ಅಂದ್ರೆ ಶಾಂತ, ಸ್ಥಿರ ಮತ್ತು ಸ್ವಲ್ಪ ಹಠಮಾರಿ ಎಂಬುದು ಎಲ್ರಿಗೂ ಗೊತ್ತು. ಆದ್ರೆ ಇದು ಪೂರ್ತಿ ಸತ್ಯವಲ್ಲ. ಜ್ಯೋತಿಷಶಾಸ್ತ್ರದ ಒಂದು ಆಳವಾದ ರಹಸ್ಯದ ಪ್ರಕಾರ ಪ್ರತಿಯೊಂದು ರಾಶಿಯನ್ನು ಮೂರು ಭಾಗಗಳಾಗಿ ವಿಂಗಡಿಸಲಾಗಿದೆ. ಇವನ್ನು ದ್ರೆಕ್ಕಾಣ ಅಥವಾ ದಶಕ ಎಂದು ಕರೆಯುತ್ತಾರೆ. ಇದರರ್ಥ ಒಂದೇ ವೃಷಭ ರಾಶಿಯಲ್ಲಿ ಮೂರು ಬೇರೆ ಬೇರೆ ಗ್ರಹಗಳ ಪ್ರಭಾವದಿಂದ ಮೂರು ವಿಭಿನ್ನ ವ್ಯಕ್ತಿತ್ವಗಳು ಹುಟ್ಕೊಳ್ಳುತ್ವೆ. ಒಬ್ರು ಶುಕ್ರನಂತೆ ಸೌಂದರ್ಯ ಮತ್ತು ಸಂಪತ್ತಿನ ಆರಾಧಕ, ಇನ್ನೊಬ್ರು ಬುಧನಂತೆ ಕತ್ತಿಯಂತಹ ಬುದ್ಧಿ ಮತ್ತು ಕಲೆಯ ಒಡೆಯ, ಮತ್ತು ಮೂರನೇವರು ಶನಿಯಂತೆ ಶಿಸ್ತು ಮತ್ತು ಸಂಕಲ್ಪದಿಂದ ಸಾಮ್ರಾಜ್ಯವನ್ನೇ ಕಟ್ಟಬಲ್ಲ ಮಹತ್ವಾಂಕ್ಷಿ. ಇವರಲ್ಲಿ ನೀವ್ಯಾರು? ನಿಮ್ಮ ನಿಜವಾದ ಶಕ್ತಿ ಏನು? ನಿಮ್ಮ ದೌರ್ಬಲ್ಯ ಯಾವುದು? ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ನಿಮ್ಮ ವ್ಯಕ್ತಿತ್ವದ ಆಳದಲ್ಲಿ ಅಡಗಿರುವ ರಹಸ್ಯವನ್ನು ಅರಿಯಿರಿ. ಇದು ನಿಮ್ಮ ಜೀವನವನ್ನೇ ಬದಲಾಯಿಸಬಹುದು. ಮೊದಲನೇ ಪ್ರಕಾರ, ಸುಖದ ಆರಾಧಕ. ಜನನ ಏಪ್ರಿಲ್ ಇಪ್ಪತ್ತರಿಂದ ಏಪ್ರಿಲ್ ಇಪ್ಪತ್ತೊಂಬತ್ತು. ಮೊದಲನೇ ಪ್ರಕಾರದ ವೃಷಭ ರಾಶಿಯವರು ಶುಕ್ರನ ಸಂಪೂರ್ಣ ಆಳ್ವಿಕೆಯಲ್ಲಿರ್ತಾರೆ. ಇವರು ವೃಷಭ ರಾಶಿಯ ಶುದ್ಧ ರೂಪ. ಇವರ ಜೀವನದ ಮೂಲ ಮಂತ್ರವೇ ಸೌಂದರ್ಯ, ಸ್ಥಿರತೆ ಮತ್ತು ಸೌಕರ್ಯ. ವ್ಯಕ್ತಿತ್ವದ ಆಳವಾದ ವಿಶ್ಲೇಷಣೆ. ಇವರು ಭೂಮಿ ತಾಯಿಯ ಮಕ್ಕಳು. ತಾಳ್ಮೆ ಇವರ ದೊಡ್ಡ ಶಕ್ತಿ. ಇವರು ಯಾವುದಕ್ಕೂ ಆತುರ ಪಡುವುದಿಲ್ಲ. ನಿಧಾನವಾಗಿ ಆದ್ರೆ ಖಚಿತವಾಗಿ ತಮ್ಮ ಗುರಿಯನ್ನು ತಲುಪ್ತಾರೆ. ಇವರು ಅತ್ಯಂತ ನಿಷ್ಠಾವಂತರು. ಆದ್ರೆ ನಾಣ್ಯದ ಇನ್ನೊಂದು ಮುಖವೂ ಇದೆ. ಇವರ ಸ್ಥಿರತೆಯೇ ಕೆಲವೊಮ್ಮೆ ಜಡತ್ವಕ್ಕೆ ತಿರುಗಬಹುದು. ಬದಲಾವಣೆಯನ್ನು ಇವರು ಸುಲಭವಾಗಿ ಒಪ್ಕೊಳ್ಳುವುದಿಲ್ಲ. ಇದ್ರಿಂದ ಜೀವನದಲ್ಲಿ ಸಿಗುವ ಅನೇಕ ಉತ್ತಮ ಅವಕಾಶಗಳನ್ನು ಕಳ್ಕೊಳ್ಳಬಹುದು. ವೃತ್ತಿ ಮತ್ತು ಸಂಪತ್ತು. ಹಣ ಮತ್ತು ಭದ್ರತೆ ಇವರಿಗೆ ಬಹಳ ಮುಖ್ಯ. ರಿಯಲ್ ಎಸ್ಟೇಟ್, ಕೃಷಿ, ಬ್ಯಾಂಕಿಂಗ್ ಮತ್ತು ಕಲೆಗೆ ಸಂಬಂಧಿಸಿದ ಕ್ಷೇತ್ರಗಳಲ್ಲಿ ಇವರು ಯಶಸ್ಸು ಕಾಣ್ತಾರೆ. ಇವರ ದೃಷ್ಟಿಯಲ್ಲಿ ಹಣವು ಖರ್ಚು ಮಾಡಲು ಅಲ್ಲ, ಭದ್ರತೆಗಾಗಿ ಇರುವುದು. ಪ್ರೀತಿ ಮತ್ತು ಸಂಬಂಧಗಳು. ಪ್ರೀತಿಯಲ್ಲಿ ಇವರು ಅತ್ಯಂತ ರೊಮ್ಯಾಂಟಿಕ್ ಮತ್ತು ಕಾಳಜಿಯುಳ್ಳವರು. ಇವರ ಪ್ರೀತಿ ಬಿರುಗಾಳಿಯಂತೆ ರಭಸವಾಗಿರುವುದಿಲ್ಲ, ಬದಲಾಗಿ ನಿಧಾನವಾಗಿ ಹರಿಯುವ ನದಿಯಂತೆ ಶಾಂತ ಮತ್ತು ಆಳವಾಗಿರುತ್ತೆ. ಕರ್ಕಾಟಕ, ಕನ್ಯಾ, ಮಕರ ಮತ್ತು ಮೀನರಾಶಿಯವರೊಂದಿಗೆ ಇವರ ಹೊಂದಾಣಿಕೆ ಉತ್ತಮವಾಗಿರುತ್ತೆ. ಜೀವನ ಪಾಠ. ಈ ಪ್ರಕಾರದ ವೃಷಭರಾಶಿಯವರು ಕಲಿಯಬೇಕಾದ ಪಾಠವೇನೆಂದ್ರೆ ಬದಲಾವಣೆಯೇ ಜೀವನದ ನಿಯಮ. ಇದು ಶುದ್ಧ ವೃಷಭರಾಶಿಯವರ ಕಥೆ. ಆದ್ರೆ ಪ್ರೀತಿಯನ್ನು ಹೃದಯದಿಂದ ಅಲ್ಲ, ಬುದ್ಧಿಯಿಂದ ಅಳೆಯುವ ವೃಷಭರಾಶಿಯವರೂ ಇದ್ದಾರೆ. ಅವರ ಕೈಯಲ್ಲಿ ಕಲೆ ಮತ್ತು ಮಾತುಗಾರಿಕೆ ಎರಡೂ ಅಸ್ತ್ರಗಳಾಗಿವೆ. ಅವರು ಯಾರು? ಅವರ ಬುದ್ಧಿವಂತಿಕೆಯ ಹಿಂದಿನ ರಹಸ್ಯವೇನು? ಮುಂದೆ ನೋಡೋಣ.
ಎರಡನೇ ಪ್ರಕಾರ, ಕಲಾತ್ಮಕ ಚಿಂತಕ. ಜನನ ಏಪ್ರಿಲ್ ಮೂವತ್ತರಿಂದ ಮೇ ಒಂಬತ್ತು. ಇವರು ಶುಕ್ರನ ಜೊತೆಗೆ ಬುಧನ ಪ್ರಭಾವಕ್ಕೂ ಒಳಗಾಗಿರ್ತಾರೆ. ಇಲ್ಲಿ ವೃಷಭದ ಸ್ಥಿರತೆಯೊಂದಿಗೆ ಬುಧನ ಚಾತುರ್ಯ, ಬುದ್ಧಿವಂತಿಕೆ ಮತ್ತು ಸಂವಹನ ಕಲೆ ಸೇರ್ಕೊಳ್ಳುತ್ತೆ. ಇವರು ಕೇವಲ ನಿರ್ಮಾಪಕರಲ್ಲ, ಇವರು ಪರಿಪೂರ್ಣತೆಯ ಶಿಲ್ಪಿಗಳು. ವ್ಯಕ್ತಿತ್ವದ ಆಳವಾದ ವಿಶ್ಲೇಷಣೆ. ಇವರ ಮನಸ್ಸು ಅತ್ಯಂತ ಚುರುಕು. ಪ್ರತಿಯೊಂದನ್ನೂ ತರ್ಕ ಮತ್ತು ವಿಶ್ಲೇಷಣೆಯ ದೃಷ್ಟಿಯಿಂದ ನೋಡ್ತಾರೆ. ಆದ್ರೆ ಇವರ ದೊಡ್ಡ ಶಕ್ತಿಯೇ ಕೆಲವೊಮ್ಮೆ ದೌರ್ಬಲ್ಯವಾಗತ್ತೆ. ಇವರು ಅತಿಯಾಗಿ ಯೋಚಿಸ್ತಾರೆ. ತಮ್ಮ ಮತ್ತು ಇತರರ ಮೇಲೆ ಇವರು ಅತಿಯಾದ ಟೀಕೆ ಮಾಡ್ತಾರೆ. ವೃತ್ತಿ ಮತ್ತು ಸಂಪತ್ತು. ವಾಸ್ತುಶಾಸ್ತ್ರ, ಇಂಜಿನಿಯರಿಂಗ್, ಬರಹ, ಕಾನೂನು ಮತ್ತು ಹಣಕಾಸು ವಿಶ್ಲೇಷಣೆಯಂಥ ಕ್ಷೇತ್ರಗಳಲ್ಲಿ ಇವರು ಯಶಸ್ಸು ಕಾಣ್ತಾರೆ. ಇವರಿಗೆ ಹಣವೆಂದರೆ ಕೇವಲ ಭದ್ರತೆಯಲ್ಲ, ಅದು ಅವರ ಬುದ್ಧಿವಂತಿಕೆಯ ಪ್ರತಿಫಲ. ಪ್ರೀತಿ ಮತ್ತು ಸಂಬಂಧಗಳು. ಇವರಿಗೆ ಪ್ರೀತಿಯಲ್ಲಿ ಬೌದ್ಧಿಕ ಸಂಪರ್ಕ ಬಹಳ ಮುಖ್ಯ. ಇವರು ತಮ್ಮ ಪ್ರೀತಿಯನ್ನು ಆಳವಾದ ಸಂಭಾಷಣೆ ಮತ್ತು ಅರ್ಥಪೂರ್ಣ ಚರ್ಚೆಗಳ ಮೂಲಕ ವ್ಯಕ್ತಪಡಿಸ್ತಾರೆ. ಕನ್ಯಾ, ಮಕರ, ಮಿಥುನ ಮತ್ತು ತುಲಾ ರಾಶಿಯವರೊಂದಿಗೆ ಇವರ ಹೊಂದಾಣಿಕೆ ಚೆನ್ನಾಗಿರುತ್ತೆ. ಜೀವನ ಪಾಠ. ಈ ಪ್ರಕಾರದ ವೃಷಭ ರಾಶಿಯವರು ಕಲಿಯಬೇಕಾದ ಪಾಠವೇನೆಂದ್ರೆ, ಕೆಲವೊಮ್ಮೆ ಹೃದಯದ ಮಾತನ್ನು ಕೇಳಬೇಕು. ಬುದ್ಧಿ ಮತ್ತು ಕಲೆ ಒಂದ್ಕಡೆ, ಆದ್ರೆ ಇದೇ ವೃಷಭ ರಾಶಿಯಲ್ಲಿ ಒಬ್ಬ ಮಹಾನ್ ನಾಯಕ ಇದ್ದಾನೆ. ಶನಿಯಂತಹ ಶಿಸ್ತು, ಪರ್ವತದಂತಹ ಸಂಕಲ್ಪದಿಂದ ಸೊನ್ನೆಯಿಂದ ಸಾಮ್ರಾಜ್ಯ ಕಟ್ಟುವ ಛಾತಿಯುಳ್ಳವರು. ಯಶಸ್ಸಿನ ಶಿಖರವನ್ನೇರಲು ಅವರು ಅನುಸರಿಸುವ ಕಠಿಣ ಮಾರ್ಗವಾದ್ರೂ ಯಾವುದು? ಅವರ ಉಕ್ಕಿನಂತಹ ವ್ಯಕ್ತಿತ್ವದ ಹಿಂದಿನ ರಹಸ್ಯವನ್ನು ಈಗ ಭೇದಿಸೋಣ. ಮೂರನೇ ಪ್ರಕಾರ, ಸಾಮ್ರಾಜ್ಯದ ಶಿಲ್ಪಿ. ಜನನ ಮೇ ಹತ್ತರಿಂದ ಮೇ ಇಪ್ಪತ್ತು. ಮೂರನೇ ಪ್ರಕಾರದ ವೃಷಭರಾಶಿಯವರು ಶುಕ್ರನ ಜೊತೆಗೆ ಶನಿಯ ಪ್ರಭಾವವನ್ನು ಹೊಂದಿರ್ತಾರೆ. ಇಲ್ಲಿ ವೃಷಭದ ಸ್ಥಿರತೆಯೊಂದಿಗೆ ಶನಿಯ ಶಿಸ್ತು, ಪರಿಶ್ರಮ ಮತ್ತು ದೀರ್ಘಕಾಲೀನ ದೃಷ್ಟಿ ಸೇರ್ಕೊಳ್ಳುತ್ತೆ. ಇವರು ಕೇವಲ ಕನಸು ಕಾಣುವವರಲ್ಲ, ಆ ಕನಸನ್ನು ನನಸಾಗಿಸಲು ಸಾಮ್ರಾಜ್ಯವನ್ನೇ ನಿರ್ಮಿಸುವ ಶಿಲ್ಪಿಗಳು. ವ್ಯಕ್ತಿತ್ವದ ಆಳವಾದ ವಿಶ್ಲೇಷಣೆ. ಇವರ ಮನಸ್ಸು ಅತ್ಯಂತ ಮಹತ್ವಾಂಕ್ಷಿ. ಯಶಸ್ಸು ಮತ್ತು ಅಧಿಕಾರ ಇವರನ್ನು ಆಕರ್ಷಿಸುತ್ತೆ. ಸೋಲನ್ನು ಇವರು ಸುಲಭವಾಗಿ ಒಪ್ಕೊಳ್ಳೋದಿಲ್ಲ. ಆದ್ರೆ ಶನಿಯ ಪ್ರಭಾವದಿಂದಾಗಿ ಇವರು ಕೆಲವೊಮ್ಮೆ ಬಹಳ ಕಠಿಣ ಮತ್ತು ಭಾವನಾಶೂನ್ಯರಾಗಿ ಕಾಣಿಸಬಹುದು. ಕೆಲಸದ ಮುಂದೆ ಇವರಿಗೆ ಬೇರೇನೂ ಮುಖ್ಯವಲ್ಲ. ವೃತ್ತಿ ಮತ್ತು ಸಂಪತ್ತು. ನಾಯಕತ್ವದ ಗುಣವಿರುವ ಯಾವುದೇ ಕ್ಷೇತ್ರದಲ್ಲಿ ಇವರು ಯಶಸ್ವಿಯಾಗ್ತಾರೆ. ದೊಡ್ಡ ಕಂಪನಿಗಳ ಸಿಇಒ, ಉದ್ಯಮಿಗಳು, ರಾಜಕಾರಣಿಗಳು ಇವರೇ ಆಗಿರ್ತಾರೆ. ಇವರಿಗೆ ಹಣವೆಂದರೆ ಅಧಿಕಾರ ಮತ್ತು ಸ್ಥಾನಮಾನದ ಸಂಕೇತ. ಪ್ರೀತಿ ಮತ್ತು ಸಂಬಂಧಗಳು. ಇವರಿಗೆ ಪ್ರೀತಿಯೆಂದರೆ ಒಂದು ಪಾಲುದಾರಿಕೆ. ಇವರು ಪ್ರೀತಿಯನ್ನು ಮಾತುಗಳಿಂದಲ್ಲ, ಕೃತ್ಯಗಳಿಂದ ತೋರಿಸ್ತಾರೆ. ಕನ್ಯಾ, ಮಕರ ಮತ್ತು ವೃಶ್ಚಿಕ ರಾಶಿಯವರೊಂದಿಗೆ ಇವರ ಹೊಂದಾಣಿಕೆ ಬಲವಾಗಿರುತ್ತೆ. ಜೀವನ ಪಾಠ. ಈ ಪ್ರಕಾರದ ವೃಷಭ ರಾಶಿಯವರು ಕಲಿಯಬೇಕಾದ ಪಾಠವೇನೆಂದ್ರೆ, ಜೀವನದಲ್ಲಿ ಕೆಲಸದಷ್ಟೇ ಸಂಬಂಧಗಳು ಮುಖ್ಯ. ಈಗ ನಿಮಗೆ ಮೂರು ಪ್ರಕಾರದ ವೃಷಭ ರಾಶಿಯವರ ಪರಿಚಯ ಆಗಿದೆ: ಸುಖದ ಆರಾಧಕ, ಕಲಾತ್ಮಕ ಚಿಂತಕ ಮತ್ತು ಸಾಮ್ರಾಜ್ಯದ ಶಿಲ್ಪಿ. ಇವರಲ್ಲಿ ನಿಮ್ಮ ವ್ಯಕ್ತಿತ್ವಕ್ಕೆ ಯಾವ್ದು ಹತ್ರವಾಗಿದೆ? ಒಂದ್ ಕ್ಷಣ ಯೋಚಿಸಿ.
ಅಂತಿಮ ಹೋಲಿಕೆ. ಹಣದ ವಿಚಾರದಲ್ಲಿ ಮೊದಲನೇ ಪ್ರಕಾರದವರು ಭದ್ರತೆಗಾಗಿ ಉಳಿತಾಯ ಮಾಡ್ತಾರೆ, ಆದ್ರೆ ಎರಡನೇ ಪ್ರಕಾರದವರು ಗುಣಮಟ್ಟಕ್ಕಾಗಿ ಹೂಡಿಕೆ ಮಾಡ್ತಾರೆ ಮತ್ತು ಮೂರನೇ ಪ್ರಕಾರದವರು ಅಧಿಕಾರಕ್ಕಾಗಿ ಸಂಪತ್ತನ್ನು ವೃದ್ಧಿಸ್ತಾರೆ. ಪ್ರೀತಿಯ ವಿಚಾರದಲ್ಲಿ ಮೊದಲನೇ ಪ್ರಕಾರದವರಿಗೆ ದೈಹಿಕ ಸಾಮೀಪ್ಯ ಮುಖ್ಯವಾದ್ರೆ ಎರಡನೇ ಪ್ರಕಾರದವರಿಗೆ ಬೌದ್ಧಿಕ ಸಂಪರ್ಕ ಮುಖ್ಯ ಮತ್ತು ಮೂರನೇ ಪ್ರಕಾರದವರಿಗೆ ನಿಷ್ಠಾವಂತ ಪಾಲುದಾರಿಕೆ ಮುಖ್ಯ. ಹಾಗಾದ್ರೆ ಈ ಮೂರರಲ್ಲಿ ನೀವ್ಯಾರು? ನಿಮ್ಮ ಪ್ರಕಾರ ಯಾವುದು ಮತ್ತು ಅದು ನಿಮ್ಮ ಜೀವನದಲ್ಲಿ ಹೇಗೆ ಪ್ರಕಟವಾಗುತ್ತೆ ಎಂಬುದನ್ನು ದಯವಿಟ್ಟು ಕೆಳಗೆ ಕಮೆಂಟ್ ಮಾಡಿ. ನಿಮ್ಮ ಅನುಭವಗಳನ್ನು ಓದಲು ನಾವು ಕಾಯ್ತಿದ್ದೇವೆ. ಈ ಜ್ಞಾನ ಕೇವಲ ನಿಮಗಷ್ಟೇ ಸೀಮಿತವಾಗಬಾರದು. ನಿಮ್ಮ ಪ್ರೀತಿ ಪಾತ್ರಗಳಲ್ಲಿರುವ ವೃಷಭ ರಾಶಿಯವರಿಗೂ ಅವರ ನಿಜವಾದ ಶಕ್ತಿಯನ್ನು ಪರಿಚಯಿಸಿ. ಈ ವಿಡಿಯೋವನ್ನು ಶೇರ್ ಮಾಡೋದು ಅಂದ್ರೆ ನೀವವರಿಗೆ ತಮ್ಮನ್ನು ತಾವು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುವ ಒಂದು ಕೀಲಿಕೈಯನ್ನು ನೀಡಿದಂತೆ. ನಮ್ಮ ಈ ಜ್ಯೋತಿಷ್ಯದ ಪಯಣದಲ್ಲಿ ನೀವು ಜೊತೆಯಾಗಲು ಸಬ್ಸ್ಕ್ರೈಬ್ ಬಟನ್ ಒತ್ತಿ. ಪ್ರತಿ ವಿಡಿಯೋ ನಿಮ್ಮ ಜೀವನದ ಹೊಸ ರಹಸ್ಯವನ್ನು ಭೇದಿಸುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರಾಶಿಯ ಆಳವಾದ ರಹಸ್ಯಗಳೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ ಸ್ಥಿರವಾಗಿರಿ, ಬಲವಾಗಿರಿ ಮತ್ತು ನಿಮ್ಮ ನಿಜವಾದ ಶಕ್ತಿಯನ್ನು ಅರಿತು ಮುನ್ನಡೆಯಿರಿ. ಧನ್ಯವಾದಗಳು.